ಮೊದಲ ಹಿರಿಯರಿಗೆ ನಮಸ್ಕಾರ. ಬಂದಿರುವಂಥ ಚಿತ್ರತಂಡದ ಪ್ರೋತ್ಸಾಹಕ್ಕೆ ಬಂದಿರುವಂಥ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಭಿನಂದನೆಗಳು, ಟ್ರೈಲರ್ ಲಾಂಚ್ ಆಗಿದೆ, ಒಳ್ಳೇದಾಗಲಿ ನಿಮಗೆ. ನಿರ್ದೇಶಕ ಶಶಿ ಅವರಿಗೆ, ನಿರ್ಮಾಪಕರಾದಂಥ ಶಶಿ ಅವರಿಗೆ, ಮತ್ತು ವೀರು ಅವರಿಗೆ, ನಮ್ಮ ಪ್ರೀತಿಯ ಈ ಚಿತ್ರದ ನಾಯಕ ನಟ ಪವನ್ಗೆ, ರವಿ ಸರ್ ಮನೆಗೆ ಹೋಗ್ತಿದ್ವಿ ನಾವು ನಮ್ಮ ಛತ್ರಪತಿ ಸಿನಿಮಾದ್ದು ಮ್ಯೂಸಿಕ್ ಮಾಡಿಸ್ಕೊಳ್ಳಿಕ್ಕೆ. ಪ್ರತಿಯೊಂದ್ಸರಿ ಹೋದಾಗ್ಲೂ ಇಷ್ಟೆತ್ರ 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 ಕಾಣೋನು, ಏ ಎಷ್ಟುದ್ದ ಬೆಳೀತೀವ ಅಂತ ಅಂತ ಇದ್ವಿ ನಾವು. ಸಿನಿಮಾ ನೋಡ್ತಾ ನಟನಾಗೂ ಬೆಳೀತಾನೆ. ಆಲ್ the best ನಿನಗೆ. ಸಿನಿಮಾದ ಕಥಾವಸ್ತು ಫಸ್ಟ್ ಭಾಳ ಇಷ್ಟ ಆಗಿತ್ತು ನನಗೆ. ಟೀಮ್ ನಾನು ಮೀಟ್ ಮಾಡಿದಾಗ ಅವಿನಾಶ್ ಅಂತ ನನ್ನ ಸ್ನೇಹಿತರು ಆ ಟೀಮಿಗೆ ವರ್ಕ್ ಮಾಡಿದ್ರು, ಹಾಗಾಗಿ ನನಗೆ ಈ ಪಿಕ್ಚರ್ ಬಗ್ಗೆ ಗೊತ್ತಾಗಿತ್ತು. ಆ ಥಾಟ್ ಚಲೋ ಅನಿಸ್ತು. ಯಾವ ಥಾಟ್ ಇಟ್ಕೊಂಡು ಸಿನಿಮಾ ಮಾಡತ್ತೀರಿ ಅದು ಭಾಳ ಚಲೋ ಅನಿಸ್ತು. ಯಾಕಂದ್ರೆ ನಾವು ಈ ಮೋಹನ್ ಈಗ ಸ್ಟ್ಯಾಂಡಪ್ ಕಾಮಿಡಿಯನ್ ಬಂದಿದ್ರು, ಅವರು ಮಾತಾಡತ್ತಿದ್ರು ಎಷ್ಟೊಂದು ವಿಚಾರಗಳಂದ್ರೆ, ಇವಾಗ ನನಗೆ ನಮ್ಮಪ್ಪ ಆಗಲಿ ನಮ್ಮವ್ವ ಆಗಲಿ ಬಿಟ್ಟಿರ್ಲಿಲ್ಲಪ್ಪ ಅಂತಂದ್ರೆ ಮನೆಗೆ ಒದ್ದಾಡ್ಕೊತಾ ಕೂತಿದ್ವಪ್ಪ ಅಂದ್ರೆ ಪ್ರಾಬ್ಲಿ ನಾನು ಸಿನಿಮಾಗೆ ಬರಕ್ಕಿರ್ಲಿಲ್ಲ. ಭಾಳ ಜನ ನನ್ನ ಫ್ರೆಂಡ್ಸ್ಗಳು ನಮ್ಮ ಥಿಯೇಟರ್ನಾಗ ಇದ್ದವರು, ನಾಟಕ ಮಾಡಬೇಕು ಅಂತ ಬಂದವರಾಗ್ಲಿ, ನಮ್ಮ ತಂಡದಾಗಿದ್ದವರಾಗ್ಲಿ, ಒಂದು 10 ಜನ ಇರ್ತೀವಪ್ಪ ಅಂತಂದ್ರೆ ಈಗ ಒಂದು 3 ಜನ ಆಕ್ಟಿವ್ ಆಗಿರ್ತೀವಿ, ಇನ್ನೊಂದು 7 ಜನ ವಾಪಸ್ ಮನೆಗೆ ಹೋಗಿರ್ತಾರೆ. Because prioritise ಮಾಡಿರ್ತಾರೆ ಬೇರೆ ಕೆಲಸನ. ಒಂದು ಎರಡನೇದು ಮನೆಗೆ ಅಷ್ಟು ಸಪೋರ್ಟ್ ಸಿಕ್ಕಿರೋದಿಲ್ಲ, ಜೆನ್ಯೂನ್ ಕಾರಣಗಳು ಇರ್ತಾವೆ. ಬಟ್ ನನಗೆ ನಮ್ಮ ಅಪ್ಪಂದು ನಮ್ಮ ಒಂದು ಸಪೋರ್ಟ್ ಸಿಕ್ತು, ದೋಸ್ತರು ಸಪೋರ್ಟ್ ಸಿಕ್ತು, ಹಿಂಗಾಗಿ ನಾವು ಆಕ್ಟರ್ ಆಗಕ್ಕೆ ಆಯ್ತು. ಕಣ್ಮುಂದೆ ಎಲ್ಲರಿಗೂ ಫಸ್ಟ್ ಕೆಟ್ಟ ಎಕ್ಸಾಂಪಲ್ ಸಿಗ್ತಾವಲ್ಲ. ಈಗ ಸ್ಟಾರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ, ಸ್ಟಾರ್ ಡೈರೆಕ್ಟರ್ಸ್ ಅಂತ ತಗೊಂಡ್ರೆ ಎಷ್ಟು ಜನ ಕಾಣಿಸ್ತಾರೆ. ನಮ್ಮ ಕಣ್ಮುಂದೆ ಬರೀ ಫಸ್ಟ್ ಕಾಣಿಸೋದ ಎಡವಿದವರು, ಮನೆಗೆ ವಾಪಸ್ ಬಂದವರು, ಒದ್ದಾಡ್ಕೋತ ಏ ಇದಾಗಲ್ಲ ಕೆಲಸ ಅಂತ ಅನ್ಕೊಂಡವ್ರು ಭಾಳ ಜನ ಕಾಣಿಸ್ತಿರ್ತಾರೆ. ಹಿಂಗಾಗಿ it is very usual, very normal. ಅಪ್ಪ ಅಮ್ಮಂದ್ರಿಗೆ ಭಯ ಇರ್ತೈತಿ. ಬಟ್ ಒಂದು ಸಣ್ಣ ಸಹಾಯ ಅಂತ ಸಿಕ್ತಪ್ಪ ಅಂತಂದ್ರೆ ಭಾಳ ದೊಡ್ಡ ಮಟ್ಟಕ್ಕೆ ಬರ್ತಾರೆ. ಆ ಥರ ದೊಡ್ಡ ಮಟ್ಟಕ್ಕೆ ಬಂದವ್ರದ್ದು ಉದಾಹರಣೆಗಳು ಭಾಳ ಇದಾವು. ಸೊ ಆ ಥರದ ಒಂದು ಕಥಾವಸ್ತು ಅದನ್ನ ಇಟ್ಕೊಂಡು ಸಿನಿಮಾ ಮಾಡಿರಿ. ಎಸ್ಪೆಷಲಿ ನಮ್ಮ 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 ಕಡೆ ಎಲ್ಲ ನಮಗೆ ಸಣ್ಣರಿದ್ದಾಗೆಲ್ಲ ಒಂದೆರಡು ಬಿಸೋರು ಕರೆಕ್ಟಾಗಿ ಓದ್ಲಿಲ್ಲ ಅಂದ್ರೆ ಮಗನ ನಾಳೆ ಚಲೋ ಕನ್ಯೆ ಸಿಗಂಗಿಲ್ಲ ನೋಡು ಅಂತಂದ. ಆದ್ರೆ ಅಲ್ಲಿಂದ ಅಲ್ಲಿಗೆ ಯೋಚನೆ ಮಾಡಿ ಇಲ್ಲಿ ಹೊಡ್ತಾ ಕೊಡೋರು, ಏಯ್ ನಾವು ಓದಕ್ಕಾಗಿಲ್ಲ, ನಾವು 10th ಅಲ್ಲಿ ಬಿಟ್ಟಿವಿ ಮಗನ, ನಿಮ್ಗೆ ಏನ್ ಬ್ಯಾನ್ ಆಗೈತೆ ಓದಕ ಅಂತ. ಓದ್ ಇಂಪಾರ್ಟೆಂಟ್ ಕರೆಕ್ಟ್, ಬಟ್ ನಮಗೆ ಇನ್ನೂ ಎಷ್ಟೊಂದು ವಿಷಯಗಳು ಅಂದ್ರೆ ಇವಾಗ ನಾವು 10th ಇದ್ದಾಗ ನಮಗೆ ಗೊತ್ತಿದ್ದು ಎರಡ, ಒಂದು ಸೈನ್ಸ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆರ್ಟ್ಸ್ ಮಾಡ್ಬೇಕು. ಓ ಇನ್ನೊಂದು ಐತೆ ತಡ್ಲೆ, ಕಾಮರ್ಸ್ ಐತಿ ಕಾಮರ್ಸ್ ಐತಿ ಅಂತಂದು ನೆನಪರು.
ಅದು ಬಿಟ್ಟಂದ್ರೆ ಇನ್ನೂ ಭಾಳ ಇರ್ತಾವ. ಅಂದ್ರೆ ಓದೋದ್ರಾಗೂ ಭಾಳ ಇರ್ತಾವು, ಆಮೇಲೆ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಂತ ಭಾಳ ಇರ್ತಾವು. ಅದೆಷ್ಟೊಂದು ಅರಿವು ಇರಂಗಿಲ್ಲ ನಮಗೆ. ಬಹುಶಃ ಈ ಸಿನಿಮಾ ನೋಡಿದವ್ರಿಗೆ, ಎಷ್ಟೊಂದು ಪೇರೆಂಟ್ಸ್ಗಳಿಗೆ, ತಂದೆ ತಾಯಂದ್ರಿಗೆ ತಮ್ಮ ಮಕ್ಕಳಲ್ಲಿರುವಂಥ ಒಂದು ಟ್ಯಾಲೆಂಟ್ನ ಗುರುತಿಸುವಂಥ ಒಂದು ಸಂಯಮ ಆಗಲಿ ಅಥವಾ ಆಸಕ್ತಿ ಆಗಲಿ ಬೆಳೀತೈತೆ ಅಂತ ಅನ್ಕೋತೀನಿ. ಆಮೇಲೆ ಬೆಳೀಲಿ ಅಂತ ಆಶಿಸ್ತೀನಿ. ಇಡೀ ತಂಡಕ್ಕೆ ಮತ್ತೊಂದ್ಸರಿ ಆಲ್ the best, ಒಳ್ಳೇದಾಗ್ಲಿ.
ಲಾಟ್ ಸರ್ ನಿಮ್ಮ ಈ ಮೋಟಿವೇಶನ್ಗೆ. ಅಂಡ್ ಉತ್ತರ ಕರ್ನಾಟಕದ ಭಾಷೆ ಕೇಳಕ್ಕೇನೆ ಚಂದ. ಅವ್ರ ಉತ್ತರ ಕರ್ನಾಟಕದ ಭಾಷೆಗೆ ಒಂದ್ ಬರ್ಲಿ ಜೋರಾದ ಚಪ್ಪಾಳೆ. ನಿಮ್ಮ ಈ ಪ್ರೋತ್ಸಾಹ ನಮ್ಮ ಈ ಕಿರು ಪ್ರಯತ್ನಕ್ಕೆ ಯಾವಾಗ್ಲೂ ಹೀಗೆ ಇರ್ಲಿ ಅಂತ ಕೇಳ್ಕೊಂತೀನಿ. Thank you so much sir.
ನಾವು ಫಸ್ಟ್ ಸಿನಿಮಾ ಹೋಗ್ತೀನಿ ಅಂದ್ಗಳನ್ನ ಫಸ್ಟ್ ಬೇಜಾರೋ ಜಾಸ್ತಿ, ಏ ತಲೆ ಕೆಡತನಲ್ಲೇ ನಿಂಗೆ ಅಂತಂದು. ಸೊ
ಸೊ ಮನೇಲಿ ಈಗ್ಲೂ ಕೇಳ್ತೀರಾ ಹಂಗಂದ್ರೆ ಬೈಗುಳಗಳು?
ಈಗ ನಮ್ಮ ಅವನ್ ಬೈಗಳ ಕೇಳ್ಬೋದು, ನಾವು ಒಪ್ಪನ್ ಕೇಳಕ್ಕಾಗಿಲ್ಲ.
ಹಾ.
ನಾ ಕೇಳಿದ್ರು ನೀವು ಯಾರು ಕೇಳಕ್ಕಾಗಿಲ್ಲ.
ಸೊ ಇವಾಗ ಹೇಗಿದೆ ನೀವು ಸೂಪರ್ ಸ್ಟಾರ್, ನೀವು ಹೀರೋ ಆದ್ಮೇಲೆ ಹೇಗಿದೆ ಅವ್ರ ರಿಯಾಕ್ಷನ್
ಶುರು ಆದ್ರೇನೆ ಬೇರೆ ಪದ ಬರ್ತವು. ಹೀರೋ ಆದ್ಮೇಲೂ ಇಲ್ಲ, GT ಮಾಲ್ನಾಗ ಫಸ್ಟ್ ಅವರು ನೋಡಿದ್ರು.
ಈಗ್ಲೂ? Okay.
GT mall I think screen number 4 or 3 ಗೊತ್ತಿಲ್ಲ.
ಹಾ ಹಾ ಹಾ
ಪಿಕ್ಚರ್ ಮುಗಿದ್ಮ್ಯಾಗ ಕಾಲ್ ಮಾಡಿದ್ರು. ನಮ್ಮ ತಂಗಿ ಮಾತಾಡಿದ್ಲು, ನಮ್ಮ ಅಪ್ಪ ಮಾತಾಡಿದ್ರು, ಸುಳ ಮಕ್ಳು ಭಾರಿ ಮಾಡಿರಲ್ಲ ಪಿಕ್ಚರ್
ಹಾ. ಸೊ ಅದು ಬೈಗುಳನ ಅಥವಾ ಹೊಗಳಿಕೆನ ನಿಮಗ್ ಗೊತ್ತಾಗ್ಲಿಲ್ಲ?
ಅಂದ್ರೆ ಅವರು ಅಂದ್ರೆ ಬೈಬೇಕು ಅನ್ನೋ ಇಂಟೆನ್ಷನ್ ಅಲ್ಲ.
ಉತ್ತರ ಕರ್ನಾಟಕದ ಶೈಲಿನೇ ಹಾಗೆ.
ಅಂದ್ರೆ ನಾವು ಸಣ್ಣರಿದ್ದಾಗ ಬೈಸ್ಕೊತಿದ್ವಿ. ಆಮೇಲೆ ಟ್ರ್ಯಾಕ್ಟರ್, ನಮ್ಮ ಮನೆ ಟ್ರ್ಯಾಕ್ಟರ್ ಲಾರಿ ಎಲ್ಲ ಇದ್ವು.
ಹಾ ಹಾ ಹಾ.
ಅಲ್ಲಿ ಅವ್ರು ಸ್ವಲ್ಪ ಲೇಟ್ ಆತಪ್ಪ ಅಂತಂತಂದ್ರೆ ಅಲ್ಲಿ ಹೊಲ್ದಾಗ ಹೋಗಿ ಕಾಲ್ ಮಾಡೋರು, ಗೌಡ್ರ ಪೆಟ್ರೋಲ್ ಖಾಲಿ ಆಗೈತ್ರಿ, ಡೀಸೆಲ್ ಖಾಲಿ ಆಗೈತ್ರಿ, JCB ಹಂಗ ನಿಂತವ್ರಿ, ನಮ್ದು ಸೈಕಲ್ ಮೋಟ್ರದ್ದು ಖಾಲಿ ಆಗೈತ್ರಿ.
ಹ್ಮ್ ಹ್ಮ್. ಹಾ
ಮಪ್ ಸುಳ ಮಕ್ಳು ಮೊದ್ಲ ನೋಡ್ಕೊಂಡು ಹೋಗೇನಾಗೈತ್ ಮಕ್ಳ ಅಂತ. ಅಂದ್ರೆ ಅಷ್ಟು ಆರಾಮಾಗಿ ಬರ್ತವು.
ಹಾ.
ಅಂದ್ರೆ ಕೆಲವೊಂದಿಷ್ಟು ಪದಗಳು ಅಂದ್ರೆ ಅವು ಬೈಗಳಿಗಿಂತ ಅವನ್ನ ಸಪ್ರೇಟ್ ಲಿಸ್ಟ್ ಇಡ್ಬೋದು.
ಹ್ಮ್ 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 ಹ್ಮ್
ಹಾಗೆ ಬಟ್ ಫಸ್ಟ್ ನನಗ ಸಪೋರ್ಟ್ ಅಂತ ಮನೆ ಕಡೆಯಿಂದ ಅಂತ ಯೋಚನೆ ಮಾಡಿದ್ರೆ ನಮ್ಮ ಅಪ್ಪನ ನಿಂತಿತ್ತು ಫಸ್ಟ್.
ಹ್ಮ್. ಹೌದಾ? ಅವ್ರ ಅಪ್ಪಂಗ್ ಜೋರ ಚಪ್ಪಾಳೆ ಬರ್ಬೇಕು. ಅವತ್ತು ಅವ್ರ ಅಪ್ಪ ಪ್ರೋತ್ಸಾಹ ಮಾಡಿರ್ಲಿಲ್ಲ ಅಂದಿದ್ರೆ ಇವತ್ತು ಇಷ್ಟು ಒಳ್ಳೆ ಮೂವಿಗಳನ್ನ naveen Shankar ಅವ್ರು ನಮಗ್ ಕೊಡಕ್ ಆಗ್ತಿರ್ಲಿಲ್ಲ. Thank you so much sir. Thank you, thank you,
Thank you, thank you. And ma'am, ನಾನು ಸೀರಿಯಲ್ನಾಗ ಭಾಳ ನಿಮ್ಮನ್ನು ನೋಡಿ ಪ್ರೀತಿಸಿದ್ದೀವಿ, ಗೌರವಿಸಿದ್ದೀವಿ. ನಿಮ್ಮನ್ನು ನೋಡಿದ ಖುಷಿ ಆಯ್ತು ಇವತ್ತು. Thank you so much.
thank you, thanks a lot naveen Shankar ಅವರೇ.
ಸಾರಿ, ಇನ್ನೊಂದು ವಿಶ್ ಮಾಡ್ಬೇಕಾಯ್ತು. ಕ್ಲಾಂತ ಸಿನಿಮಾ ನಿನ್ನೆ ಬಿಡುಗಡೆ ಆಗಿದೆ. ಆಲ್ the best ನಿಮಗೆ. ಇನ್ನಷ್ಟು ಇನ್ನಷ್ಟು ಒಳ್ಳೆ ಸಿನಿಮಾಗಳು ಸಿಗಲಿ.
ವಿಘ್ನೇಶ್ ಅವರು ದಯವಿಟ್ಟು ಸ್ಟೇಜ್ ಮೇಲೆ ಬಂದು.